ನಿನ್ನೆ ದಿವಸ ಸಾಯಂಕಾಲ ಇಲ್ಲಿ ಗಣೇಶ ಮೆರವಣಿಗೆ ಹೋಗ್ಬೇಕಾದ್ರೆ ಅರಳಿಕಟ್ಟೆ ಹತ್ರ ಒಂದು ಪ್ರೊವೊಕೇಟಿವ್ ಸ್ಪೀಚ್ ಹಿಂದಿನ ದಿನದಲ್ಲಿ ಆಗಿದ್ದ ಪ್ರಯುಕ್ತ ಇಲ್ಲಿ ಸ್ವಲ್ಪ ಕಲ್ಲು ತೂರಾಟ ಆಗಿದೆ. ಕಲ್ಲು ತೂರಾಟ ಅಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಮತ್ತು ಒಬ್ಬ ಸ್ಟಾಫ್ ಇಂಜೂರ್ ಆಗಿದೆ. ಆಮೇಲೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ಲಾಠಿ ಪ್ರಹಾರ ಮಾಡಿ ಎಲ್ಲರನ್ನು ಚದುರಿಸಿದ್ದಾರೆ. ಈ ಪ್ರಕರಣ ನಾಲ್ಕು ಎಫ್ I ಆರ್ಗಳು ದಾಖಲಾಗಿದೆ. ಅದರಲ್ಲಿ ಮೂವತ್ತು ಜನನ ಈಗೆಲ್ಲ ಅರೆಸ್ಟ್ ಮಾಡಿ ಅದನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ವಿ. ಈ ನಾಲ್ಕು ಪ್ರಕರಣದ ತನಿಖೆಗಳನ್ನ ನಾವಿನ್ನ ತೀವ್ರಗತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ವಿ. ಮತ್ತೆ ಈಗ davanagere ನಗರದಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ. ಮತ್ತೆ ಇದೇ ರೀತಿ ಬಂದೋಬಸ್ತನ್ನ ಇನ್ನೊಂದು ಸ್ವಲ್ಪ ದಿವಸ ಕಂಟಿನ್ಯೂ ಮಾಡಿ ನಂತರ ಈ ನಾಲ್ಕು ಜನ ಎಫ್ I R ಅಲ್ಲಿ ಯಾರ್ಯಾರು ಇದ್ದಾರೆ ಆರೋಪಿಗಳು ಅವರೆಲ್ಲ ಪತ್ತೆ ಮಾಡೋ ಕೆಲಸ, C C T V, mobile ಫುಟೇಜ್ಗಳು ಕೆಲವೆಲ್ಲ ಸಿಕ್ಕಿದ್ದಾವೆ. ಪತ್ತೆ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿ ಪ್ರಕ್ರಿಯೆ ಕಂಪ್ಲೀಟ್ ಮಾಡ್ತೀವಿ. ಇನ್ನು ತಮ್ಮದು ಏನಾದರೂ ಪ್ರಶ್ನೆಗಳಿದ್ರೆ?
ಕೆಲವೊಂದ್ ಕಡೆ ಬಿಯರ್ ಬಾಟಲ್ಗಳೆಲ್ಲ ಸಂಗ್ರಹ ಮಾಡಿಟ್ಟಿರ್ತಾರೆ, ಪೆಟ್ರೋಲಿಯಂ ಬಾಂಬ್ ಏನಾದ್ರು.
ಅದ್ರದ್ದೇನು ಕಂಡು ಬಂದಿಲ್ಲ ನಮಗೆ. ಈಗ ಎಲ್ಲೂ ಕೂಡ ಆರ್ಸನ್ ಆಗಿ ಬೆಂಕಿ ಹತ್ತದಾಗಲಿ ಎಲ್ಲೂ ಕಂಡು ಬಂದಿಲ್ಲ ನಿನ್ನೆ. ಈಗ ಯಾರು ಬಿಯರ್ ಬಾಟಲ್ ಇಡ್ತಿದ್ರು ಅದೆಲ್ಲ C C T V footage ಏನಿದೆ ಸಿಕ್ಕಿದೆ ನಮಗೆ. ಕೆಲವರೆಲ್ಲ ಮೊಬೈಲ್ ಫುಟೇಜ್ಗಳು ಇದ್ದಾವೆ. ಅದನ್ನ ನೋಡಿ ಅವ್ರಿಗೆ ಐಡೆಂಟಿಫೈ ಮಾಡಿ ತಗೊಳ್ಳೋ ಮುಂದಿನ ಕ್ರಮ ತಗೊಳ್ತೀವಿ.
ಹೊರಗಡೆಯಿಂದ ಯಾರಾದರೂ ಬಂದಿದ್ದಾರೆ?
ಇದುವರೆಗೆ ಅಂತ ಮಾಹಿತಿ ಇಲ್ಲ ರೀ.
ಸತೀಶ್ ಪೂಜಾರಿ ಅವರು ಅರೆಸ್ಟ್ ಅವರು
Provocative speech already F I R ದಾಖಲಾಗಿದೆ. ಅದ್ರ ಮುಂದೆ ಮುಂದಿನ ಕಾನೂನು ಪ್ರಕ್ರಿಯೆ ನಡೀತದೆ.
ಸರ್, ಕೇಸ್ ಆಗಿದ್ಮೇಲೆ
ಆಪೋಸಿಟ್ ಒಂದು ವೈರಲ್ ಆಗಿದೆ ಸರ್, ಅವ್ರ ಮೇಲೆ ಕೇಸ್.
ಅದೇ ರೀ, ಅವರು ಈಗ ಕೆಲವರು ವಕೀಲರು ಬಂದು ಈಗ ಅದನ್ನೇ ಕಂಪ್ಲೇಂಟ್ ಮಾಡಿದ್ರು ನನ್ನ ಹತ್ರ ಕೂಡ. ಅದು ಎಫ್ ಐ ಆರ್ ದಾಖಲಾಗಿದೆ. ಅದು ನಮ್ಮವ್ರ ಜೊತೆ ಮಾತಾಡಿ ಅದು ಏನು ಪ್ರಕ್ರಿಯೆ ಮಾಡಿದ್ದಾರೆ, ಅದು ಸರಿಯಾಗಿ ಮಾಡಿದ್ದಾರೆ ಇಲ್ವಾ, ಅದನ್ನ ನಾನು ವಿಚಾರ ಮಾಡಿ ಮುಂದಿನ ಕ್ರಮ ತಗೊಳ್ತೀನಿ.
ಪಬ್ಲಿಕ್ ಯಾರಾದರೂ ಇಂಜೂರ್ ಆಗಿದ್ರು ಸರ್ ಇನ್ಸಿಡೆಂಟ್?
ಪಬ್ಲಿಕ್ ಇದುವರೆಗೆ ಇಂಜೂರ್ ಆಗಿದ ಬಗ್ಗೆ ಎಲ್ಲೂ ನಮಗೆ ಮಾಹಿತಿ ಇಲ್ಲ. ಆದರೂ ಮೌಲ್ ಮೌಲ್ವಿ ಒಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನಗೆ ಇದು ಕಿವಿ ಹತ್ರ ಗಾಯ ಆಗಿದೆ ಅಂತ. ಅದೊಂದು ಎಫ್ ಐ ಆರ್ ಒಂದು ಆಗಿದೆ.
ಟೋಟಲ್ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಸರ್?
ಒಟ್ಟು ಮೂವತ್ತು ಜನ ಅರೆಸ್ಟ್ ಆಗಿದ್ದಾರೆ. ಇನ್ನ ಐಡೆಂಟಿಫೈ ಮಾಡೋ ಪ್ರಕ್ರಿಯೆ ಈಗ ಎಲ್ಲ ಟೀಮ್ಸ್ ನಮ್ದು ಸಿ ಸಿ ಟಿವಿ ಎಲ್ಲ ನೋಡಿ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಅದು ಐಡೆಂಟಿಫೈ ಮಾಡಿದ ಪ್ರಕ್ರಿಯೆ ಮುಗಿದ ತಕ್ಷಣ ಇನ್ನು ಅವ್ರು ಬೇಕಾಗಿರೋರಿಗೆ ಅರೆಸ್ಟ್ ಮಾಡೋಕ್ಕೆ ಕ್ರಮ ತಗೊಳ್ತೀವಿ.
ಒನ್ ಫಾರ್ಟಿ ಫೋರ್
ಎಷ್ಟಾಗಿದೆ ಸರ್ ಕೇಸ್ ಆಗಿದೆ?
ಏನ್ರಿ?
ಸುಮೋಟೋ ಕೇಸ್ ಎಷ್ಟಾಗಿದೆ?
ಸುಮೋಟೋ ಕೇಸ್ ಎರಡಾಗಿದೆ, ಕಂಪ್ಲೇಂಟ್ ಕೇಸ್ ಎರಡಾಗಿದೆ.
ಕಂಪ್ಲೀಟ್ ಎರಡಾಗಿದೆ.
ನೀವು ಭೇಟಿ ಏನಾದ್ರು ನೀಡ್ತೀರಾ ಸರ್?
ಯಾವುದು?
ನೀವು ಅಲ್ಲಿ ಸ್ಥಳಕ್ಕೆ ಏನಾದ್ರು ಭೇಟಿ ನೀಡ್ತೀರಾ?
ಸ್ಥಳದಲ್ಲಿ ಈಗ ಅದೇ ರೋಡಲ್ಲಿ ಬಂದಿದೆ ನಾನು. ಅವಶ್ಯಕತೆ ಬಿದ್ದರೆ ಅಲ್ಲಿ ಏನು ಈಗ ಪರಿಶೀಲನೆ ಅವಶ್ಯಕತೆ ಬಿದ್ದರೆ ಭೇಟಿ ಮಾಡ್ತೀನಿ.
ಪೀಸ್ಫುಲ್
ಇದಾದ ನಂತರ ಇನ್ನೂ ಮತ್ತೊಂದಷ್ಟು ಗಣೇಶೋತ್ಸವಗಳಿದಾವೆ ಸರ್. ಇದಾದ ನಂತರ
ಅದೇ ರೀ, ಅದನ್ನೇ ಈಗ ನಮ್ಮ ಅಧಿಕಾರಿಗಳ ಜೊತೆ ಸಭೆ ಮಾಡಿ ಅದನ್ನೇ ಕೂಡ ಚರ್ಚೆ ಮಾಡಿದ್ವಿ. ಈಗ ಆಲ್ರೆಡಿ ಪ್ರತಿಷ್ಠಾಪನೆಗೊಂಡ ಗಣೇಶಗಳು ಈಗಾಗಲೇ ವಿಸರ್ಜನೆ ಮಾಡಬೇಕು. ಲಾಸ್ಟ್ ವಿಸರ್ಜನೆ ಅಕ್ಟೋಬರ್ ಐದನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ. ಅದು ಅಕ್ಟೋಬರ್ ಐದಕ್ಕೆ ಎಲ್ಲ ಸೂಕ್ತ ಬಂದೋಬಸ್ತ್ ಮಾಡಿ ಎಲ್ಲವನ್ನು ಗೌರವಯುತವಾಗಿ ವಿಸರ್ಜನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಹೌದು.
ಆರೋಪಿಗಳ ಪತ್ತೆಗೆ ಎಷ್ಟು ತಂಡ ರಚನೆ?
ಈಗ ಒಂದೊಂದು ಎಫ್ I ಒಂದೊಂದು ತಂಡ ಇದೆ. Right, anything else?
ಯಾವ್ದು ಮೆರವಣಿಗೆಗೆ ಏನು ನಿರ್ಬಂಧ ಆ ಥರದ್ದೇನಿಲ್ಲ ಇನ್ನು, ಎಲ್ಲವನ್ನೂ ಗೌರವಯುತವಾಗಿ ಕಳಿಸ್ತಾರೆ.
ಅಲ್ಲ, ಈಗ see everything depends on how situation develops. General ಆಗಿ ಈಗ ಆಸ್ ಆನ್ ಡೇಟ್ ಪರಿಸ್ಥಿತಿ ಕಾಮ್ ಆಗಿದೆ. ಬಟ್ ಈ ಪ್ರೊವೊಕೇಟಿವ್ ಸ್ಪೀಚ್ ಮತ್ತೆ ಈ ಕಲ್ತೂರಾಟದಿಂದ ಮನಸ್ಸು, ಜನಗಳ ಮನಸ್ಸು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ ನಮ್ದು. ಅದು ಯಾವ ಅಭಿಪ್ರಾಯ, ಜನಗಳ ಮನಸ್ಸುಗಳನ್ನ ಯಾವ ರೀತಿ ಸರಿ ಮಾಡಬೇಕು, ಪೀಸ್ ಕಮಿಟಿ ಮಾಡ್ಬೇಕಾ, ಮುಂದೆ ಏನ್ ಮಾಡ್ಬೇಕು, ಅದು ಒಂದ್ ಸರಿ ಇದೆಲ್ಲ ತಣ್ಣಗಾದ ತಕ್ಷಣ ನಾವು ತೀರ್ಮಾನ ಮಾಡ್ತೀವಿ.
ಈ ಪ್ರೊವೋಕೇಟಿವ್ ಸ್ಪೀಚ್ ಆದ್ಮೇಲೆ ಒಂದು ಐನೂರು ಆರ್ನೂರು ಜನ ಒಟ್ಟಿಗೆ ಸೇರಿ ಮಾತಾಡಿದ್ರು ಈ ಏರಿಯಾದಲ್ಲಿ ಅಂತ ಮಾಹಿತಿ ಇದೆ, ನಿಜವಾ ಸರ್ ಅದು?
ಪ್ರೊವೊಕೇಟಿವ್ ಸ್ಪೀಚ್ ಆದ್ಮೇಲೆ ಇಲ್ಲೆಲ್ಲ ಗುಂಪು ಕಟ್ಟಿ ಮಾತಾಡಿ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದು ಇದೆ, ಅದು ಅದು ಇದೆ.
ಹೌದು.
ಲೋಕಲ್ ಹೊರಗಿಂದ ಯಾರು ಬಂದಿದ್ದಾರೆ ಸರ್?
ಹೊರಗಡೆಯಿಂದ ಬಂದಿದ್ದ ಬಗ್ಗೆ ಮಾಹಿತಿ ಇಲ್ಲ ರೀ, ಆಲೇ ಉತ್ತರ ಹೇಳಿದ್ದಕ್ಕೆ ಎರಡನೇ ಸರಿ
ಹಾ.
ಪಕ್ಕ
ಕೇಳಿದ್ರು.
ಸರ್ ಸತೀಶ್ ಪೂಜಾರಿ ಇತ್ಲಾಗೆ ಬಂದಿಲ್ಲ ಅಂದ್ರೆ ಇಷ್ಟು ಘಟನೆ ಆಗ್ತಿದ್ದಿಲ್ಲ ಸರ್.
ತಾಲೂಕಿಂದ ಏನೋ ಬಂದ್ರು ಆ ಥರದ್ದೆಲ್ಲ ಇದೆ.
ರೀ, ಈ ಘಟನೆಗೆ ಏನ್ ಕಾರಣ ಆಯ್ತು ಅದನ್ನ ಇನ್ವೆಸ್ಟಿಗೇಷನ್ ಮಾಡಕಂತಾನೆ ನಾನು ಬೆಂಗಳೂರಿಂದ ಬಂದು ಇಲ್ಲಿ ಹೇಳಿದ್ರು ಆರ್ಡರ್ ಬಂದು ಇಲ್ಲಿ ಕುತ್ಕೊಂಡು ಫೋನಲ್ಲಿ ಕೇಳಿದ್ರೆ ಅರ್ಥ ಆಗೋದಿಲ್ಲ. ಇದು ಸ್ಥಳೀಯವಾಗಿ ಬಂದು ಸ್ಥಳೀಯರಿಗೆ ನಾಲ್ಕೈದು ಜನ ಮಾತಾಡಿ ಲೋಕಲ್ ಪತ್ರಿಕೆಯವ್ರಿಗೆ ಮಾತಾಡಿ ಹೋದ್ರೆ ಅರ್ಥ ಆಗುತ್ತೆ ಅಂತ ನಾವು ಬಂದಿರೋದು. ಪೂರ್ತಿ ಘಟನೆ ಬಗ್ಗೆ ಪೂರ್ತಿ ಮಾಹಿತಿ ಸಂಗ್ರಹ ಮಾಡಿ ನಾವು ಮುಂದೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ಕ್ರಮ ತಗೋಬೇಕು ಕ್ರಮ ತಗೊಳ್ತೀವಿ. ನಾವು
ಎರಡು ಕಡೆ ಅವ್ರನ್ನ ಸೇರಿ ಸಂಧಾನ ಮಾಡುವಂಥದ್ದು ಏನಾದ್ರು?
ಶಾಂತಿ ಸಭೆಗೆ ಹೇಳಿದ್ವಿ. ಶಾಂತಿ ಸಭೆಗೆ ಈಗ ಪರಿಸ್ಥಿತಿ ತಿಳಿಯಾದ ತಕ್ಷಣ ಶಾಂತಿ ಸಭೆ ಮಾಡ್ತೀವಿ.
ಮುಂಚೆನೂ ಶಾಂತಿ ಸಭೆ ನಡೀತಾನೆ ಇರ್ತದೆ ಸರ್. ಅದೇನು it's formality ಅನ್ನೋಂಗೆ ಆಗ್ಬಿಡುತ್ತಾ? ಅಂದ್ರೆ ಇವೆಲ್ಲ ನೋಡಿದ್ರೆ ಅಲ್ಲಿ ಎಲ್ಲೋ
ಕೆಲವು ಕಡೆ ಶಾಂತಿ ಸಭೆ ಫಾರ್ಮಾಲಿಟಿ ಅಂತಾನು ಕೆಲವು ಕಡೆ ಕಾಟಾಚಾರಕ್ಕೆ ಮಾಡಿದ್ದು ಉಂಟು, ಕೆಲವು ಕಡೆ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದು ಉಂಟು. ಈ ಕೆಲವು ಕಡೆ ಅರ್ಥಪೂರ್ಣವಾಗಿ ಮಾಡಿದ್ದ ನಾವ್ ಯಾಕೆ ಪಾಸಿಟಿವ್ ಆಗಿ ಯಾಕೆ ನೋಡ್ಬಾರ್ದು ಅದನ್ನ?
ಬಂದವರೇ ಬರ್ತಾರೆ, ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪಲ್ವಾ?
ಶಾಂತಿ ಸಭೆಗಳು ನೀವು ಹೇಳಿದ ರೀತಿನೂ ಕಾಟಾಚಾರವಾಗಿ ಕೆಲವು ಕಡೆ ಮಾಡಿದ್ದಾರೆ, ಕೆಲವು ಸ್ಟೇಷನ್ಗಳಲ್ಲಿ, ಕೆಲವು ಕಡೆ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಹುಬ್ಬಳ್ಳಿನಲ್ಲಿ ಈಗ ತಾವು ಗಮನಿಸಿದಾಗೆ ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಹೋಗ್ಬೇಕಾದ್ರೆ ಕವಾಲಿ ಹಾಕಿದ್ದಾರೆ. ಅದೇ ರೀತಿ ಈದ್ ಮೆರವಣಿಗೆ ಮಸೀದಿ ಮುಂದೆ ಬಂದಾಗ, ಅದು ಗಣೇಶ ಪಂಡಾಲ್ ಬಂದಾಗ ಅವರು ಭಕ್ತಿಗೀತೆ ಹಾಕಿದ್ದಾರೆ. ಬಹಳ ಚೆನ್ನಾಗಿ ಹುಬ್ಳಿನಲ್ಲಿ ಸರಿ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ನಗರಗಳಲ್ಲಿ ಮಾಡಿದ್ರೆ ಯಾರಿಗೇನು ತೊಂದರೆ ಇಲ್ಲ.
ನಿನ್ನೆ ಘಟನೆಯಲ್ಲಿ ಕೆಲವೊಂದು ಬೀರ್ ಬಾಟಲ್ ಸಂಗ್ರಹ ಮಾಡಿದ್ದಾರೆ.
ಅದೇ ಹೇಳಿದೆ, ಉತ್ತರ ಹೇಳಿದ್ದೀನಿ, ಉತ್ತರ ಹೇಳಿದ್ದೀನಿ. ರೈಟ್ ರೀ, thank you very much.
Pre plan ಅಂತ ಏನಾದ್ರು ಮಾಹಿತಿ ಬಂದಿದೆ ಸರ್? ಎರಡು ಕಡೆಯಿಂದ ಏನಾದ್ರು ಪ್ರೀ ಪ್ಲಾನ್ ಏನಾದ್ರು ಮಾಡಿದ್ರಾ ಅಂತ?
Pre plan ಅಂತ ನನಗೆ ಈಗಿರೋ ಮಾಹಿತಿ ಪ್ರಕಾರ ಪ್ರೀ ಪ್ಲಾನ್ ಅಂತ ನನಗೆ ಅನಿಸ್ತಾ ಇಲ್ಲ. ಯಾಕಂದ್ರೆ ಅದು ಸಡನ್ ಪ್ರೊವೊಕೇಶನ್ ತರ ಕಾಣ್ತಾ ಇದೆ. ಸಡನ್ ಪ್ರೊವೊಕೇಶನ್ ಯಾಕಾಯ್ತು ಅದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ.